ಹಾಯ್ ಎಲ್ರಿಗೂ, ನಾನು ನಿಮ್ಮ ರಮ್ಯಾ. ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಚಿಕನ್ ಪೆಪ್ಪರ್ ಮಸಾಲಾನ. ಇದಕ್ಕೆ ಏನೇನು ಬೇಕಪ್ಪ ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಚಿಕನ್ ತೊಗೊಂಡಿದ್ದೀನಿ, ಲೆಗ್ ಪೀಸ್ ಕಡೆ ಅಂಥದ್ದು. ಇದಕ್ಕೆ ನಾನು ಮಸಾಲ ಪದಾರ್ಥನ ರುಬ್ಬಕ್ಕೆ ಅಂತ ಅಂದ್ಬಿಟ್ಟು ಈರುಳ್ಳಿ, ಶುಂಠಿ, ಲವಂಗ, ಚಕ್ಕೆ ಮತ್ತು ಒಂದು ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ. ಇದನ್ನೆಲ್ಲನೂ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಚಿಕನ್ ಎಲ್ಲನೂ ನೀಟಾಗಿ ತೊಳೆದಿಟ್ಕೊಂಡಿರಬೇಕು. ಮೊದಲಿಗೆ ಇದೆಲ್ಲನೂ ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು, ದಪ್ಪ ದಪ್ಪ ಇದ್ದರೆ ಅಷ್ಟು ರುಚಿ ಬರಲ್ಲ. ಪೇಸ್ಟು ಸಣ್ಣಕ್ಕಿದ್ರೇ ಟೇಸ್ಟ್ ಬರೋದು. ಇವಾಗ ಪೇಸ್ಟ್ ಆಯಿತು. ಮೊದಲಿಗೆ ಬಾಣಲಿ ಇಟ್ಟು ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ನಾವೇನು ರುಬ್ಕೊಂಡಿರ್ತೀವಿ ಆ ಮಸಾಲಾನ ಬಾಣಲಿಗೆ ಸೇರಿಸ್ಬಿಡೋಣ. ಯಾವುದೇ ಥರದ ನೀರು ಹಾಕೋದು ಬೇಡ ಇದಕ್ಕೆ. ನೀರು ಬೇಕಾದರೆ ಆಮೇಲೆ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಅದೇ ಮಸಾಲಕ್ಕೆ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನು ಮಸಾಲ ಒಂದು ಕುದಿ ಬರಲಿ, ಅಷ್ಟರ ತನಕ ಹಂಗೆ ಸಣ್ಣ ಹುರಿಲಿ ಕೈಯಾಡಿಸ್ತಾ ಇರೋಣ. ಇವಾಗ ಚಿಕನ್ನು ಮತ್ತು ಮಸಾಲ ಒಂದು ಕುದಿ ಬಂದಿದೆ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 2-3 ನಿಮಿಷ ಬೇಯಕ್ಕಿಡೋಣ. ಉಪ್ಪು, ಮಸಾಲ, ಚಿಕನ್ನು ಮೂರು ಒಂದೇ ಸಮಯದಲ್ಲಿ ಬೆಂದ್ರೇ ಅದು ರುಚಿ ಹಿಡಿಯೋದು ಮತ್ತು ಚಿಕನ್ ಟೇಸ್ಟಿಗೆ ಬರೋದು. ಇವಾಗ ನೋಡಿ, ಚಿಕನ್ ಆಲ್ಮೋಸ್ಟ್ ಆಲ್ ಬೆಂದಿದೆ, ಒಂದು 75% ಬೆಂದೈತೆ. ಇವಾಗ ಮೇನ್ ಇಂಗ್ರೀಡಿಯೆಂಟು ಪೆಪ್ಪರ್ ಪೌಡ್ರನ್ನ ಸೇರಿಸೋಣ. ಇದಕ್ಕೆ ಪೆಪ್ಪರ್ ಪೌಡ್ರನ್ನ ಸ್ವಲ್ಪ ಜಾಸ್ತಿನೇ ಹಾಕೋಣ, ಯಾಕೆಂತಂದರೆ ಹೆಸರೇ ಹೇಳ್ದಂಗೆ ಪೆಪ್ಪರ್ ಮಸಾಲ. ಒಂದು ಮಿಕ್ಸ್ ಕೊಡೋಣ ಚೆನ್ನಾಗಿ. ಇದಾದಮೇಲೆ ನಾವು ನಿಂಬೆಹಣ್ಣು ಏನು ಇಟ್ಕೊಂಡಿರ್ತೀರಿ ಅದನ್ನು ಲಾಸ್ಟ್ ಫೈನಲಿಗೆ ಹಾಕಿ ಸರ್ವ್ ಮಾಡಿದರೆ ಚಿಕನ್ ಪೆಪ್ಪರ್ ಮಸಾಲ ರೆಡಿ ಆಯಿತು. ಇದನ್ನು ನಾವು ಚಪಾತಿಗೆ, ದೋಸೆಗೆ, ಆಮೇಲೆ ರೈಸಿಗೆ ಯಾವುದಕ್ಕಾದರೂ ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ, ಫಟಾಫಟ್ ಅಂತ ಆಗುತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you. ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. Thank you.